ನುಡಿಮುತ್ತು ಇದೊಂದು ಬಹಳ ವಿಶೇಷವಾದ ಸಿನಿಮಾ. ಸರ್ಕಾರಿ ಶಾಲೆಗಳು ಕನ್ನಡವನ್ನ ಕುರಿತಂತ ಕಾಳಜಿ ಹೊಂದಿದಂತ ಒಂದು ಅಪರೂಪದ ಮಕ್ಕಳ ಚಿತ್ರ. ಇದೀಗ ನಾನು ಡಬ್ ಮುಗಿಸಿ ಆಚೆ ಬರ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಥಿಯೇಟರ್ಗಳಿಗೆ ಬನ್ನಿ, ಕನ್ನಡ ಸಿನಿಮಾಗಳನ್ನು ಉಳಿಸಿ. ಅದರಲ್ಲೂ ವಿಶೇಷವಾಗಿ ನುಡಿಮುತ್ತು ಅನ್ನುವ ಒಂದು ಅಪರೂಪದ ಚಿತ್ರಕ್ಕೆ ನೀವೆಲ್ಲ ಸಾಕ್ಷಿಯಾಗಿ. ನಮಸ್ಕಾರ.
ನುಡಿಮುತ್ತಿನ ಡಬ್ಬಿಂಗ್ ಬಂದಿದೆ ಇವತ್ತು, ಮುಗ್ದಿದೆ. ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಒಂದು ಪಾತ್ರ ನನಗೆ ಕೊಟ್ಟಿದ್ದಾರೆ ಡೈರೆಕ್ಟರು, ನಿಭಾಯಿಸಿದ್ದೀನಿ ಅಂತ ನಂಬ್ತೀನಿ. ಎಲ್ಲರೂ ಬನ್ನಿ, ಚಿತ್ರ ನೋಡಿ.
ನುಡಿಮುತ್ತು ಅನ್ನೋ ಚಿತ್ರದ ಡಬ್ಬಿಂಗ್ ಮುಗಿಸಿದ್ದೀನಿ. ಸೊ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ, ನನ್ನ ಪೋರ್ಷನ್ ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಚಿತ್ರತಂಡ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಆದಷ್ಟು ಬೇಗ ನಾವು ಥಿಯೇಟ್ರಿಗೆ ಬರ್ತೀವಿ. ಸೊ ಎಲ್ಲರೂ ಬಂದು ನಮ್ಮ ಥಿಯೇಟ್ರಲ್ಲಿ ನೋಡಿ. Thank you.
ನಾವೀಗ ನುಡಿಮುತ್ತು ಅನ್ನೋ ಮಕ್ಕಳ ಸಿನಿಮಾಗೆ ಡಬ್ಬಿಂಗ್ ಕೊಟ್ಟಿದ್ದೀವಿ. ಈ ಕಾರ್ತಿಕ್ ರಾಮ್ ಅವರು ನಿರ್ದೇಶನ ಮಾಡಿದ್ದಾರೆ. ಹಾಗೆ ನಮ್ಮ ಸ್ನೇಹಿತ ಕೋ ಪ್ರೊಡ್ಯೂಸರ್ ಆಗಿ ಮನೋಜ್ ಅವರು ಸಹ ವರ್ಕ್ ಮಾಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಏಕನಾಥ್ ನುಡಿಮುತ್ತು ಸಿನಿಮಾದಿಂದ ಅರವಿಂದ್ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನಮ್ಮ ಜೈ ಶ್ರೀರಾಮ್ ಪ್ರಕಾರ ಜೈ ಕಾರ್ತಿಕ್ ರಾಮ್ ಅವರಿಗೆ ಜೈ. ಬಟ್ ಡಬ್ಬಿಂಗ್ ಸಮಯ ಇವತ್ತಿನ ದಿನ ತುಂಬ ಖುಷಿಯಾಗಿದೆ. ನಾನು ಡಬ್ಬಿಂಗ್ ಅನ್ನು ಕಂಪ್ಲೀಟ್ ಮಾಡಿದ್ದೇನೆ.
ಈಗ ತಾನೇ ನುಡಿಮುತ್ತು ಸಿನಿಮಾಗೆ ಡಬ್ಬಿಂಗ್ ಕೊಟ್ಟಿದ್ದೀನಿ. ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. ನೀವು ನೋಡಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಆಶಿಸ್ತೀನಿ. All the best Nudimuttu team.
Muttu cinema ಟೀಮ್ಗೆ ಒಳ್ಳೇದಾಗ್ಲಿ.
All the best.
All the best. ಎಲ್ಲರೂ ನುಡಿಮುತ್ತು ಸಿನಿಮಾನ ನೋಡಿ.
ನುಡಿಮುತ್ತು ಅನ್ನೋ ಮೂವಿಯಲ್ಲಿ ಆಕ್ಟ್ ಮಾಡಿದ್ದೀನಿ. ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಿ.
All the best.